ಮುರಾರ್ಜಿ ವಸತಿ ಶಾಲೆಯ ಪ್ರವೇಶಕ್ಕಾಗಿ ಮಾದರಿ ಪ್ರಶ್ನೆ ಪತ್ರಿಕೆ, ಕನ್ನಡ ಮಾದರಿ ಪ್ರಶ್ನೆ ಪತ್ರಿಕೆ. ಮುಂದೆ ಬರುವಂತಹ ಮುರಾರ್ಜಿ ವಸತಿ ಶಾಲಾ ಪ್ರವೇಶಕ್ಕಾಗಿ ಅಲ್ಲಿ ಕೇಳುವಂತಹ ಯಾವ ರೀತಿ ಪ್ರಶ್ನೆಗಳನ್ನು ಕೇಳಬಹುದು ಅನ್ನುವುದರ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಇದು. ಮೊದಲನೇ ಪ್ರಶ್ನೆ, ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟು? ದೀರ್ಘ ಸ್ವರಗಳ ಸಂಖ್ಯೆ ಎಷ್ಟು? ಒಟ್ಟು ಸ್ವರಗಳು ಎಷ್ಟು? 13. ಅದರಲ್ಲಿ ದೀರ್ಘ ಸ್ವರಗಳ ಸಂಖ್ಯೆ option A 8, option B 6, option C 5, option D 7. ಸರಿಯಾದ ಉತ್ತರ ಆಪ್ಷನ್ ಡಿ 7. ಸರಿಯಾದ ಉತ್ತರ ಆಪ್ಷನ್ ಡಿ 7. ಯಾವ್ಯಾವು ಅಂದರೆ ಸರಿಯಾದ ಉತ್ತರ ಆಪ್ಷನ್ ಡಿ 7. ಯಾವುದು ಆ 7 ಸ್ವರಗಳು ಅಂದರೆ, ದೀರ್ಘ ಸ್ವರಗಳು ಅಂದರೆ ನಾವು 2 ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರಗಳನ್ನು ನಾವು ದೀರ್ಘ ಸ್ವರ ಅಂತೀವಿ. ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವಂತಹ ಅಕ್ಷರಕ್ಕೆ, ಸ್ವರಕ್ಕೆ ನಾವು ಹ್ರಸ್ವ ಸ್ವರ ಅಂತ ಕರಿತೀವಿ. ಅದು ತೆಗೆದುಕೊಳ್ಳುವ ಸಮಯಕ್ಕೆ ನಾವು ಏನಂತ ಕರಿತೀವಿ? ಮಾತ್ರ ಅಂತ ಕರಿತೀವಿ. ನಾವು ಆ ಅಂದರೆ ಅದಕ್ಕೆ ಒಂದು ಮಾತ್ರೆ ಸಾಕು, ಆ ಅಂತೀವಿ. ಆ ಅನ್ನೋಕ್ಕೆ ಅದಕ್ಕೆ 2 ಮಾತ್ರ ಕಾಲ ಬೇಕು, ಹಾಗಾಗಿ ನಾವು ಅದನ್ನು ದೀರ್ಘ ಸ್ವರ ಅಂತ ಕರಿತೀವಿ. ಹಾಗಾಗಿ ದೀರ್ಘ ಸ್ವರಗಳು ಎಷ್ಟು? ಆ, ಇ, ಉ, ಓ, ಔ, ಎ, I. ಇವೆಲ್ಲವೂ ಏನು? 7 ದೀರ್ಘ ಸ್ವರಗಳು. ಎರಡನೇ ಪ್ರಶ್ನೆ, ಕೊಟ್ಟಿರುವ ಮಾದರಿಯಂತೆ ಸಮಾನಾರ್ಥಕ ಪದ ಬರೆಯಿರಿ. ಇಲ್ಲಿ ಒಂದು ಮಾದರಿ ಕೊಟ್ಟಿದ್ದಾರೆ, ಅದಕ್ಕೆ ನೋಡಿಕೊಂಡು ನಾವು ಅದಕ್ಕೆ ಸಮಾನಾರ್ಥಕ ಪದವನ್ನು ಬರಿಬೇಕು. ನೆನಪು, ನೆನಪು. ನೆನಪಿನ ಸಮಾನಾರ್ಥಕ ಪದ ಜ್ಞಾಪಕ. ಜ್ಞಾಪಕ ಇದು ನೆನಪು ಅಂದರೆ ನೆನಪು ಮಾಡಿಕೊ, ಜ್ಞಾಪಕ ಮಾಡಿಕೊ, ಇವೆರಡು ಸಮಾನಾರ್ಥಕ ಪದ. ಹಾಗೆ ಅದೇ ರೀತಿ ಸುಳಿವು, ಇದಕ್ಕೆ ನೀವು ಇದು ಸಮಾನಾರ್ಥಕ ಪದವನ್ನು ಬರಿಬೇಕು. ಆಪ್ಷನ್ ಕುರುಹು, ಜ್ಞಾಪಕ, ಮರೆವು, ನೆನಪು. ಇದಕ್ಕೆ ಸುಳಿವುಗೆ ಸರಿಯಾದ ಸಮಾನಾರ್ಥಕ ಪದ ಕುರುಹು. ಕುರುಹು ಅಂದರೆ ಗುರುತು, ಸುಳಿವು ಇವೆಲ್ಲವೂ ಒಂದೇ ಅರ್ಥವನ್ನು ಕೊಡುತ್ತೆ. ಹಾಗಾಗಿ ಇಲ್ಲಿ ಕುರುಹು. ಆಪ್ಷನ್ ಎ ಕುರುಹು. ಮೂರನೇ ಪ್ರಶ್ನೆ, ಆಟಗಾರರು ಆಟಗಳನ್ನು ಆಡಿದರು. ಆಟಗಳನ್ನು ಆಡಿದರು, ಇದರ ಕಾಲವನ್ನು ತಿಳಿಸಿ. ಈ ವಾಕ್ಯವು ಯಾವ ಕಾಲದಲ್ಲಿದೆ ಅನ್ನೋದನ್ನು ತಿಳಿಸ್ಬೇಕು. ಭೂತಕಾಲ, ಭವಿಷ್ಯಕಾಲ, ವರ್ತಮಾನ ಕಾಲ, ಗುಳಿಕ ಕಾಲ. ಇದರಲ್ಲಿ ಈ ವಾಕ್ಯವು ಆಟಗಾರರು ಆಟಗಳನ್ನು ಆಡಿದರು, ದಾ ಬಂದಿದೆ, ಆಡಿದರು. ಆಡಿದರು ಅಂದರೆ ಅವರು ಆಟವನ್ನು ಆಡಾಗಿದೆ. ಹಾಗಾಗಿ ಸರಿಯಾದ ಉತ್ತರ ಆಪ್ಷನ್ ಎ ಭೂತಕಾಲ. ದ ಅಂತ ಬಂದರೆ ಆಡಿದರು, ಮಾಡಿದರು, ತಿಂದರು, ನೋಡಿದರು, ದ ಅಂತ ಬಂತು ಅಂದರೆ ಅದು ಭೂತಕಾಲ. ನಾಲ್ಕನೇ ಪ್ರಶ್ನೆ, ದಶರಥನಿಗೆ ಎಷ್ಟು ಮಕ್ಕಳಿದ್ದರು? ಈ ವಾಕ್ಯದಲ್ಲಿ ಬಳಸಬೇಕಾದ ಲೇಖನ ಚಿಹ್ನೆಯನ್ನು ಗುರುತಿಸಿ. ಈ ವಾಕ್ಯಕ್ಕೆ ನಾವು ಯಾವ ಲೇಖನ ಚಿಹ್ನೆಯನ್ನು ಬಳಸಬೇಕು? ಭಾವಸೂಚಕ, ಪೂರ್ಣವಿರಾಮ, ಪ್ರಶ್ನಾರ್ಥಕ, ಅಲ್ಪ ವಿರಾಮ. ಈ ವಾಕ್ಯವು ಎಂತಹ ವಾಕ್ಯವಾಗಿದೆ? ಇದು ಪ್ರಶ್ನೆಯನ್ನ ಕೇಳ್ತಾ ಇದೆ. ಎಷ್ಟು, ಎಷ್ಟು ಅನ್ನೋದು ಪ್ರಶ್ನೆಯಾಗಿದೆ. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಪ್ರಶ್ನಾರ್ಥಕ ಚಿಹ್ನೆ. ಪ್ರಶ್ನಾರ್ಥಕ ಚಿಹ್ನೆಯನ್ನು ಇದಕ್ಕೆ ಹಾಕಬೇಕು. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರಶ್ನಾರ್ಥಕ. ಅಂಬಿಕಾತನಯ ದತ್ತ ಇದು ಯಾರ ಕಾವ್ಯನಾಮ? ಅಂಬಿಕಾತನಯ ದತ್ತ ಅನ್ನೋದು ಯಾರ ಕಾವ್ಯನಾಮ? ಸಿದ್ದಯ್ಯ ಪುರಾಣಿಕ್, ಕುವೆಂಪು, ದಾರಾ ಬೇಂದ್ರೆ, ಬಸವಣ್ಣ. ಇದಕ್ಕೆ ಸರಿಯಾದ ಉತ್ತರ ಅಂಬಿಕಾತನಯ ದತ್ತ, ದಾರಾ ಬೇಂದ್ರೆ. ಆಪ್ಷನ್ ಬಿ ಸರಿಯಾದ ಉತ್ತರ.
ಆರನೇ ಪ್ರಶ್ನೆ, ಪುಲ್ಲಿಂಗ ಅಥವಾ ಸ್ತ್ರೀಲಿಂಗ ರೂಪಕ್ಕೆ ಬದಲಿಸಿ. ಇಲ್ಲಿ ಒಂದು ಪದವನ್ನು ಕೊಟ್ಟಿದ್ದಾರೆ. ಇದು ಸ್ತ್ರೀಲಿಂಗದಲ್ಲಿದ್ದರೆ ಪುಲ್ಲಿಂಗದಲ್ಲಿ ಬರಿಬೇಕು, ಪುಲ್ಲಿಂಗದಲ್ಲಿದ್ದರೆ ಸ್ತ್ರೀಲಿಂಗಕ್ಕೆ ರೂಪಕ್ಕೆ ಬರಿಬೇಕು. ಹೂವಾಡಿಗ, ಇದು ಈಗ ಪುಲ್ಲಿಂಗದಲ್ಲಿದೆ, ಹಾಗಾಗಿ ನಾವು ಅದನ್ನು ಸ್ತ್ರೀಲಿಂಗಕ್ಕೆ ಬದಲಿಸಬೇಕು. ಹೂ ಮಾರುವ, ಹೂ ಕೊಯ್ಯುವ, ಹೂವಾಡಗಿತ್ತಿ, ಹೂ ಬೆಳೆಯುವ. ಹಾಗಾಗಿ ಇದರಲ್ಲಿ ಸರಿಯಾದ ಉತ್ತರ ಯಾವುದು? ಹೂವಾಡಿಗಾಗೆ ಸ್ತ್ರೀಲಿಂಗ ರೂಪ ಹೂವಾಡಗಿತ್ತಿ. ಆಪ್ಷನ್ ಸಿ ಸರಿಯಾದ ಉತ್ತರ, ಹೂವಾಡಗಿತ್ತಿ. ಕೆಳಗಿನ ಪದಗಳಲ್ಲಿ ಗುಡುಗು ಪದಕ್ಕೆ ಸರಿಹೊಂದುವ ಜೋಡು ಪದ ಯಾವುದು? ಗುಡುಗು ಪದಕ್ಕೆ ಸರಿಯಾದ ಜೋಡಿ ಪದ ಯಾವುದು? ಆಪ್ಷನ್ ಎ ಮಳೆ, ಬಿ ಮಿಂಚು, ಸಿ ಸಿಡಿಲು, ಡಿ ಶಬ್ದ. ಗುಡುಗು, ನಾವು ಇದನ್ನಕ್ಕೆ ಯಾವ ಪದವನ್ನು ಜೋಡಿಸಿ ಹೇಳ್ತೀವಿ ಯಾವಾಗಲೂ? ಗುಡುಗು, ಸಿಡಿಲು. ಹಾಗಾಗಿ ಇದಕ್ಕೆ ಸರಿಯಾದ ಉತ್ತರ ಸಿ ಸಿಡಿಲು. ಸರಿಯಾದ ಆಪ್ಷನ್ ಸಿ ಸಿಡಿಲು, ಗುಡುಗು ಸಿಡಿಲು. ಇದೇ ರೀತಿ ನೀವು ಸುಮಾರಷ್ಟು ಜೋಡಿ ಪದಗಳನ್ನು ಓದ್ಕೊಂಡು ಹೋಗಬೇಕು. ರಾಜನಲ್ಲಿ ಈ ಪದದಲ್ಲಿರುವ ವಿಭಕ್ತಿ ಪ್ರತ್ಯಯ ಗುರುತಿಸಿ. ವಿಭಕ್ತಿ ಪ್ರತ್ಯಯವನ್ನು ಗುರುತಿಸಬೇಕು. ಯಾವ ವಿಭಕ್ತಿ ಪ್ರತ್ಯಯದ ಇಲ್ಲಿದೆ? ವಿಭಕ್ತಿ ಪ್ರತ್ಯಯಗಳನ್ನು ಫಸ್ಟು ಕಲ್ತ್ಕೋಬೇಕು. ಪ್ರಥಮವು, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಕೆ ಇಗೆ, ಪಂಚಮಿ ದೆಸೆಯಿಂದ, ಷಷ್ಠಿ ಆ, ಸಪ್ತಮಿ ಅಲ್ಲಿ. ಇಲ್ಲಿ ಯಾವ ವಿಭಕ್ತಿ ಪ್ರತ್ಯಯವಿದೆ? ರಾಜನಲ್ಲಿ, ರಾಜ ಪ್ಲಸ್ ಅಲ್ಲಿ, ರಾಜನಲ್ಲಿ. ಇದು ಅಲ್ಲಿ ಅನ್ನೋದು ಸಪ್ತಮಿ ವಿಭಕ್ತಿ. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಉತ್ತರ. ಪತ್ರ ಬರೆಯುವಾಗ ಗುರುಗಳಿಗೆ ಏನೆಂದು ಸಂಬೋಧನೆ ಮಾಡುತ್ತೇವೆ? ಗುರುಗಳಿಗೆ ಏನೆಂದು ಸಂಬೋಧನೆ ಮಾಡುತ್ತೇವೆ? ತೀರ್ಥರೂಪ, ಆಪ್ಷನ್ ಬಿ ಚಿರಂಜೀವಿ, ಸಿ ಪೂಜ್ಯ, ಡಿ ತೀರ್ಥರೂಪ ಸಮಾನ. ನಾವು ಒಬ್ಬೊಬ್ಬರಿಗೆ ಪತ್ರವನ್ನು ಬರೆಯುವಾಗ ಒಂದೊಂದು ರೀತಿಯ ಸಂಬೋಧನೆಯನ್ನು ಮಾಡ್ತೀವಿ. ತಾಯಿಗೆ ಮಾತೃಶ್ರೀ, ತಂದೆಗೆ ತೀರ್ಥರೂಪ, ನಮಗಿಂತ ಚಿಕ್ಕವರಿಗೆ ಚಿರಂಜೀವಿ, ದೊಡ್ಡಪ್ಪ ದೊಡ್ಡಪ್ಪನಿಗೆ ತೀರ್ಥರೂಪ ಸಮಾನ, ಚಿಕ್ಕಮ್ಮ ಚಿಕ್ಕಮ್ಮನಿಗೆ ತೀರ್ಥ ಮಾತೃಶ್ರೀ ಸಮಾನ, ಗುರುಗಳಿಗೆ ಪೂಜ್ಯ. ಹಾಗಾಗಿ ಇದರಲ್ಲಿ ಸರಿಯಾದ ಉತ್ತರ ಗುರುಗಳಿಗೆ ಏನೆಂದು ಸಂಬೋಧನೆ ಮಾಡ್ತೀವಿ? ಪೂಜ್ಯ ಎಂದು ಪತ್ರದಲ್ಲಿ ಬರೆಯುವಾಗ ಪೂಜ್ಯ ಗುರುಗಳೇ ಎಂದು ಸಂಬೋಧನೆ ಮಾಡ್ತೀವಿ. ಓಕೆ, ಈಗ ಈ 10 ಪ್ರಶ್ನೆಗಳನ್ನು ನಾವು ತಿಳ್ಕೊಂಡಿದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ 10 ಪ್ರಶ್ನೆಗಳೊಂದಿಗೆ ನಾನು ಮತ್ತೆ ಬರ್ತೀನಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಕ್ಲಿಕ್ ಮಾಡಿ. ನೋಡಿದ್ದಕ್ಕೆ ಧನ್ಯವಾದಗಳು.